ತುಂಬ ಚೆನ್ನಾಗಿ ನೋಡ್ಕೊಂಡ್ವಿ ಅವರನ್ನು. ಕಡೆಗೂ
ಹೇಳಿದ್ದಾರೆ ಕೂಡ, ದರ್ಶನ್ ಅವ್ರು ನಮ್ಮ ಮನೆಗೆ ಬಂದಾಗ ಹೇಳಿದ್ದಾರೆ, ನಾನು ಇವತ್ತಿನವರೆಗೆ ಅವ್ರ ಹತ್ರ 1 ರೂಪಾಯಿನೂ ನಾನು ನಿರೀಕ್ಷೆ ಕೂಡ ಮಾಡಿಲ್ಲ, ನಾನು ತಗೊಂಡು ಇಲ್ಲ.
ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ವೀಕೆಂಡ್ ವಿತ್ ರಮೇಶ್ ಶೋನ ಒಂದು ಇತಿಹಾಸದಲ್ಲೇ ಅತಿ ಹೆಚ್ಚು TRP ಗಳಿಸಿದಂತಹ ಒಂದು ಎಪಿಸೋಡ್ ಯಾವುದಾದ್ರೂ ಇತ್ತು ಅಂತಂದರೆ ಅದು ದರ್ಶನ್ ಅವರು ಅತಿಥಿಯಾಗಿ ಬಂದಿದ್ದಂತಹ ಒಂದು ಎಪಿಸೋಡ್ ಆಗಿತ್ತು. ಸೊ ಆ ಒಂದು ಎಪಿಸೋಡ್ನಲ್ಲಿ ದರ್ಶನ್ ಅವರು ತಮ್ಮ ನೀನಾಸಂ ದಿನಗಳನ್ನು ನೆನಪಿಸ್ಕೊಳ್ತಾ ಒಂದು ವರ್ಷಗಳ ಕಾಲ ಅವರಿಗೆ ಅನ್ನ ಹಾಕಿದಂತಹ ರತ್ನಕ್ಕ ಅವ್ರ ಬಗ್ಗೆ ಮಾತಾಡ್ತಾರೆ. ರತ್ನಕ್ಕ ಅವರು ಆ ಒಂದು ಶೋಗೂ ಬಂದಿರ್ತಾರೆ. ಸದ್ಯಕ್ಕೆ ನಮ್ಮ ಜೊತೆಗೆ ಸಿಕ್ಕಿದ್ದಾರೆ, ನಿರ್ಮಾಪಕರಾಗಿದ್ದಾರೆ. ಅವರು ನಿರ್ಮಾಣ ಮಾಡ್ತಾ ಇರುವಂತಹ ಹಿಕೋರಾ ಅನ್ನುವಂತಹ ಸಿನಿಮಾ ಇನ್ನೇನು ಸದ್ಯದಲ್ಲೇ ತೆರೆಗೆ ಬರಲಿಕ್ಕಿದೆ. ಈ ಒಂದು ಸಿನಿಮಾದ ಕ್ಲ್ಯಾಪ್ ಮಾಡಿದ್ದು ಕೂಡ d boss ಅವರೇನೆ. ಸದ್ಯಕ್ಕೆ ರತ್ನಾ ಶ್ರೀಧರ್ ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ರತ್ನಕ್ಕ, ತುಂಬ ಸುಮಾರು ವರ್ಷ ಆಯ್ತು ಆ್ಯಕ್ಚುಲಿ. ಅಂದರೆ ನಾವು ಆ ಎಪಿಸೋಡ್ ಏನಿತ್ತಲ್ಲ, ವೀಕೆಂಡ್ ವಿತ್ ರಮೇಶ್ ಎಪಿಸೋಡ್ ದರ್ಶನ್ ಅವ್ರದ್ದು, ಆವಾಗ ನಿಮ್ಮನ್ನು ನೋಡಿದ್ದು. ಇದೇ ಮೊದಲನೇ ಬಾರಿಗೆ ಎದುರುಗಡೆ ಅಂದರೆ ಲೈವ್ ಆಗಿ ನೋಡ್ತಾ ಇರೋದು ನಿಮ್ಮನ್ನು. ಸೊ ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದೀರಾ. ಸೊ ಹಿಕೋರಾ ಅನ್ನುವಂತಹ ಸಿನಿಮಾ ಇನ್ನೇನು ಸದ್ಯದಲ್ಲೇ ತೆರೆಗೆ ಬರ್ತಾ ಇದೆ. ಸೊ ಎಷ್ಟು ಖುಷಿ ಇದೆ, ಸೊ ಎಷ್ಟು ಕಷ್ಟ ಆಯಿತು, ಎಷ್ಟು ಚಾಲೆಂಜಿಂಗ್ ಅಂತ ಅನ್ನಿಸ್ತು ಈ ಒಂದು ಸಿನಿಮಾ ಮಾಡೋದು?
ತುಂಬಾ ನಾವು ಈ ಇದರವರೇ ಅಲ್ಲ, ಸಿನಿಮಾ ಫೀಲ್ಡವರೇ ಅಲ್ಲ, ನಾವು ರಂಗಭೂಮಿ ಅದು ಇದರಲ್ಲಿ ಸ್ವಲ್ಪ ನಂಗೆ ಒಲವಿತ್ತು. ಆಮೇಲೆ ನಾವು ninasam ಮೆಸ್ಸು 92, 93ರಿಂದ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ನಾವು ಮೆಸ್ ಮಾಡ್ಕೊಂಡಿದ್ವಿ. ಹೀಗೆ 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 ಬೆಳೀತಾ ಬೆಳೀತಾ ಒಂದಿಷ್ಟು ವಿಚಾರ ಬಂದಾಗ ಡೈರೆಕ್ಟ್ರು ನಮಗೆ ಲಾಸ್ಟ್ ಬ್ಯಾಚು ನೀನಾಸಮಲ್ಲಿ ಅವರು ಒಂದು ಕತೆ ಹೇಳಿದ್ರು. ಆ್ಯಕ್ಚುಲಿ ನಾವು ಸಿನಿಮಾ ಮಾಡಬೇಕು ಅಂತ ಹೋದವರಲ್ಲ, ಅದು ಕಥೆಯನ್ನು ಬೇರೆ ಬೇರೆಯವ್ರ ಹತ್ರ ಎಲ್ಲ ನಮ್ಮ ಮನೆಯವರು ಕರ್ಕೊಂಡೋಗಿ ಕೇಳಿಸಿದ್ರು. ಏ ತುಂಬ ಚೆನ್ನಾಗಿದೆ ಮಾಡೋಣ ಅಂತ ಹೇಳಿದ್ರು. ಹಾಗೆ ನಡೀತಿರ್ಬೇಕಿದ್ರೆ ಒಂದು ದಿನ ಏನೋ ಗೊತ್ತಿಲ್ಲ, ನಮ್ಮ ಭಾಗ್ಯನೋ ಅಥವಾ ಕಷ್ಟದ ದಿನಗಳು ಬಂದಾಗ ದೌರ್ಭಾಗ್ಯ ಅಂತ ಅನ್ಕೋತೀನಿ, ಸುಖದ ದಿನಗಳು ಬಂದಾಗ ಒಳ್ಳೆಯದು ಅಂತ ಅನ್ಕೋತೀವಿ. ಅದರ ನಡುವೆ ನಾವೇ ಇದನ್ನು ನಿರ್ಮಾಣ ಮಾಡೋಣ ಅಂತ ಕೇಳಿದಾಗ ಎಷ್ಟು ಬಜೆಟು ಅಂತೆಲ್ಲ ಕೇಳಿದಾಗ ಅವ್ರು ಹೇಳಿದ್ರು. ಆ ಟೈಮಲ್ಲಿ ನಾವು 2 ಜನ ಇದು ಮಾಡಿಕೊಂಡು ಒಪ್ಕೊಂಡ್ಬಿಟ್ವಿ. ಒಪ್ಕೊಂಡು ಅಲ್ಲಿಂದ ಸಿನಿಮಾ ಶುರುವಾಯಿತು. ಶೂಟಿಂಗ್ ಎಲ್ಲ ಒಂದು ಒಳ್ಳೆ ರೀತಿಲಿ ಆಯಿತು. ಶೂಟಿಂಗು ಒಂದಿಷ್ಟು ಅಡೆತಡೆಗಳು ಬರುತ್ತೆ ಬಿಡಿ, ಸಿನಿಮಾ ಅಂದಾಗ ಅದೆಲ್ಲ ಇದ್ದಿದ್ದೇನೆ. ಅದು ನಮಗೆ ಗೊತ್ತಿಲ್ಲದಿರೋ ಒಂದು ವಸ್ತು ಅದು ಸಿನಿಮಾ ಅಂದರೆ. ಬಂದ್ವಿ. ಸ್ಟಾರ್ಟಿಂಗ್ ಹೇಳ್ಬೇಕಂದ್ರೆ ದರ್ಶನ್ ಅವ್ರ ಮನೆಗೆ ಹೋಗಿ ನಾವೆಲ್ಲ ಕೇಳ್ಕೊಂಡಾಗ ಮುಹೂರ್ತಕ್ಕೆ ಬಂದರು ಅವರು. ಕಂಠೀರವ ಸ್ಟುಡಿಯೋದಲ್ಲಿ ಮುಹೂರ್ತಕ್ಕೆ ಬಂದು ಉದ್ಘಾಟನೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ತುಂಬ ಒಳ್ಳೆ ವ್ಯಕ್ತಿ ದರ್ಶನ್. ನನ್ನ ಪ್ರಕಾರ ನನಗೆ ತುಂಬ ಒಳ್ಳೆಯವರು. ಬಂದೆಲ್ಲ ಮುಹೂರ್ತ ಮಾಡಿಕೊಟ್ರು. ಅಕ್ಕ ಒಳ್ಳೇದಾಗಲಿ ಅಂತ ಹಾರೈಸಿದ್ರು. ಅವಾಗ ನಮ್ಮ ಮನೆಯವರು ನಾವೆಲ್ಲರೂ ಇದು ಮಾಡ್ಕೊಂಡ್ವಿ. ಹೀಗೆ ನಡೀತಾ ಹೋಯಿತು ಸಿನಿಮಾ.
ಓಕೆ, ಸೊ ದರ್ಶನ್ ಅವರಿಗೆ ಆಲ್ಮೋಸ್ಟ್ 1 ವರ್ಷಗಳ ಕಾಲ ನೀವು ಅನ್ನ ಹಾಕಿದ್ರಿ. ನಂಗೆ ಈಗಲೂ ನೆನಪಿದೆ, ಮೂಲಂಗಿ ಸಾರು ಬದನೆಕಾಯಿ ಪಲ್ಯ ಅದನ್ನೇ ತಿಂದ್ಕೊಂಡು ಅವ್ರು ಬೆಳೆದಿದ್ರು. ಕಷ್ಟ ಆದಂತಹ ದಿನಗಳಲ್ಲಿ ಅವ್ರು ಆ್ಯಕ್ಚುಲಿ ಬರೀ ಹಲಸಿನ ಹಣ್ಣು ತಿನ್ಕೊಂಡು ಬದುಕಿದಂತಹ ಕೆಲವೊಂದಷ್ಟು ದಿನಗಳು ಕೂಡ ಇದ್ವು ಆ್ಯಕ್ಚುಲಿ. ಸೊ ತುಂಬ ಹತ್ತಿರದಿಂದ ನೋಡಿರ್ತೀರ, ಅಂದರೆ ತುಂಬ ಗ್ರ್ಯಾಟಿಟ್ಯೂಡ್ ಇಟ್ಕೊಂಡಿರುವಂತಹ ಮನುಷ್ಯ. ನೀವು ನಿಮ್ಮ ಸಿನಿಮಾದ ಮುಹೂರ್ತ ಕರೆದಾಗಲೂ ಅವ್ರು ಬಂದು ಕ್ಲ್ಯಾಪ್ ಮಾಡಿಕೊಟ್ರು. ಸೊ ಈಗ ಸಿನಿಮಾ ರಿಲೀಸ್ ಹಂತಕ್ಕೆ ಬಂದಿದೆ, ಅಪ್ಡೇಟ್ ಕೊಟ್ಟಿದ್ದೀರಾ ದರ್ಶನ್ ಅವರಿಗೆ? ಅಂದರೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಇವತ್ತು ಆಡಿಯೋ ರಿಲೀಸ್ ಆಯಿತು. ಸೊ ಅವರನ್ನು ಸಂಪರ್ಕ ಮಾಡುವಂತಹ ಪ್ರಯತ್ನ ಮಾಡಿದ್ದೀರಾ ಹೇಗೆ ಅಂತ?
ಸಂಪರ್ಕ ಮಾಡೋ ಪ್ರಯತ್ನ ಮಾಡಿದ್ದೀನಿ, ಆದರೆ ಆಗಿಲ್ಲ ನನಗೆ. ಸಿಗ್ತಾರೆ, ಒಂದಲ್ಲ ಒಂದು ದಿನ ಸಿಗ್ತಾರೆ. ಅದನ್ನು ನಾನು ಮಾತಾಡಿಸ್ತೀನಿ ಕೂಡ. ನಾನೊಂದು 2-3 ಸರಿ ನಾನು ಎಲ್ಲಿಗೆ ಆ ಥರದ್ದೊಂದು ಆದ ಒಂದು ಸಿಚುವೇಶನ್ ಆದಾಗ ತುಂಬ ವ್ಯಥೆ ಪಟ್ಟವಳು ನಾನು. ಆ ವಿಚಾರದಲ್ಲಿ ಆಗಬಾರ್ದಿತ್ತು, ಆಗೋಗಿದೆ, ಅದು ಬೇಡ ನಮಗೀಗ. ಆ ವಿಚಾರದಲ್ಲಿ ತುಂಬ ವ್ಯಥೆ ಪಟ್ಟಿರೋಳು ನಾನು ಒಬ್ಬಳು. ನಾನು ಇದಕ್ಕೂ ಹೋಗಿದ್ದೀನಿ, ಪರಪ್ಪನಗ್ರಹಾರ ಜೈಲಲ್ಲಿ ನಾನು ಅಲ್ಲಿಗೆ ಹೋಗಿದ್ದೀನಿ, ಅಲ್ಲಿ ಒಳಗೆ ಬಿಡೋದಿಲ್ಲ. ಆದ್ರೂ ನಾನು ಏನೇನೋ ಒಂದು ಪ್ರಯತ್ನ ಪಟ್ಕೊಂಡು ಒಳಗೊರೆಗೆ ಹೋದೆ, ಆದರೆ ಅವ್ರನ್ನ ಮೀಟ್ ಮಾಡೋಕ್ಕಾಗಲಿಲ್ಲ. ಅವರ ಜೊತೆಗಿದ್ದವರನ್ನು ಮಾತಾಡ್ಸ್ಕೊಂಡು ಬಂದೆ, ಹೇಳಿ ದರ್ಶನ್ ಅವರಿಗೆ ಅಂತ ಹೇಳಿ ಬಂದೆ. ಅದಾದ ಮೇಲೆ ಮತ್ತೊಂದು ಸಾರಿ ಹಾಸ್ಪಿಟ್ಲಿಗೆ ಹೋದೆ ನಾನು, ಅಲ್ಲೂ ಬಿಡಲಿಲ್ಲ, ಸಿಗಲಿಲ್ಲ. ಆದರೆ ಒಂದು ವಿಷಯನ ನನಗೆ ತಲುಪಿಸಿದ್ರು ಅವರು, ರತ್ನಕ್ಕ ನನಗೆ ತುಂಬ ಬೇಕಾದವರು, ಅಕ್ಕ ಬರೋದು ಬೇಡ ಇಲ್ಲಿಗೆಲ್ಲ, ಮನೆಗೆ ಹೋಗೋಕ್ಕೆ ಹೇಳಿ, ನಾನೇ ಅವರನ್ನು ಕರ್ಸ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ರು. ಹೇಳಿರೋ ವಿಷಯನ ನನಗೆ ಬಂದು ಹೇಳಿದ್ರು. ಆ ವಿಷಯ ಕೇಳಿ ನನಗೆ ಎಷ್ಟು ಸಂತೋಷ ಆಯಿತು ಅಂದರೆ, ದರ್ಶನ್ ಅವರೇ ನನ್ನ ಹತ್ರ ಬಂದು ಮಾತಾಡಿದಷ್ಟು ಖುಷಿ ಆಯಿತು. ಆದರೆ ಡೈರೆಕ್ಟಾಗಿ ಮಾತಾಡಿಲ್ಲ, ಅವ್ರು ಹೇಳಿ ಕಳಿಸಿರೋ ಮಾತನ್ನು ನನಗೆ ಕೇಳಿ ಅಷ್ಟು ಸಂತೋಷ ಪಟ್ಕೊಂಡು ನಾನು ಊರಿಗೆ ಬಂದೆ. ಅದಾದಮೇಲೆ ಮತ್ತೊಂದು ಸರಿ ನನಗೇನೋ ಮೀಟ್ ಮಾಡಬೇಕು ಅನ್ನೋ ಒಂದು ತುಂಬ ತುಡಿತ, ಅವರನ್ನು ಮಾತಾಡಿಸ್ಬೇಕು, ಈ ಸಂದರ್ಭದಲ್ಲಿ ನಾವು ಜೊತೆಗೆ ನಿಲ್ಲಬೇಕು, ನಾನು ಮಾತಾಡಬೇಕು, ನಾನು ಹೋಗಬೇಕು, ನಾನು ನೋಡಬೇಕು ಅನ್ನೋದು ಭಾರಿ ಹಂಬಲ. ಆಮೇಲೆ ಮೈಸೂರಲ್ಲಿ ಶೂಟಿಂಗ್ ನಡೀತಾ ಇತ್ತು, ಅಲ್ಲಿಗೆ ಹೋದೆ. ಅಲ್ಲೂ ನನಗೆ ಒಳಗೆ ಹೋಗೋಕೆ ಬಿಡಲಿಲ್ಲ. ಬಿಡಲಿಲ್ಲ ಅಂದರೆ ಪರಿಸ್ಥಿತಿಗಳು ಆಗಿರುತ್ತೆ, ನಾವು ಅದನ್ನು ತಪ್ಪು ಅಂತ ಹೇಳ್ಬಾರ್ದು. ಸರಿ ಆಯಿತು, ಅಲ್ಲಿ ಸೆಟ್ಟಲ್ಲಿ ಎಲ್ಲರೂ ನನ್ನನ್ನು ನೋಡಿರೋರೆ, ಗುರ್ತ ಇದ್ದವರೇ, ಅಕ್ಕ ಬನ್ನಿ ಊಟ ಮಾಡ್ಕೊಂಡು ಹೋಗಿ, ಅಣ್ಣ ಮೀಟ್ ಮಾಡ್ತಾರಂತೆ ನಿಮ್ಮನ್ನು, ಮತ್ತೆ ಮೀಟ್ ಮಾಡ್ತಾರಂತೆ ಅಂತ ಅಲ್ಲೂ ವಿಷಯ ಬಂತು. ಅಲ್ಲಿಂದ ಮತ್ತೆ ಮನೆಗೆ ಹೊರಟೆ. ಆಮೇಲೆ ಮತ್ತೊಂದು ದಿನ ಶೂಟಿಂಗ್ ನಡೆಯುವಾಗ ಅರಮನೆ ಮೈದಾನದಲ್ಲಿ ಅಲ್ಲಿಗೆ ಹೋದೆ. ಅಲ್ಲೂ ನನಗೆ ಮೀಟ್ ಮಾಡೋಕ್ಕಾಗಲಿಲ್ಲ ಬೆಂಗಳೂರಲ್ಲಿ. ಅಲ್ಲೂ ನಾನು ಮೀಟ್ ಮಾಡ್ತೀನಿ, ಅಕ್ಕನ ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳಿ ಕಳಿಸಿದ್ರು. ಅಲ್ಲಿಂದ ಬಂದೆ. ಇಷ್ಟು ವಿಷಯ ತಲುಪಿದೆ ಅವರಿಗೆ, ವಿಷಯ ಹೋಗಿದೆ, ವಿಷಯ ಗೊತ್ತಿದೆ ಅವ್ರಿಗೆ, ಸಿನಿಮಾ ಮಾಡಿರೋದು ಇದೆಲ್ಲ ಗೊತ್ತಿದೆ.
ಅವರು ಒಂದು ವಿಚಾರದಲ್ಲಿ ಹೇಳ್ತೀನಿ, ಬೇಡ ಅಂತಲೂ ಹೇಳಿದರು ಸಿನಿಮಾಕ್ಕೆ, ಅಕ್ಕ ನಿಮ್ಮ ಫೀಲ್ಡಲ್ಲ ಇದು, ಬೇಡ, ಏನಕ್ಕೆ ಬರ್ತೀರಾ ಅಂತೇಳಿ. ಏನೋ ಗೊತ್ತಿಲ್ಲ, ಒಂದು ಮಾಡಬೇಕು ಅನ್ನೋದೊಂದು ಈ ತಲೆ ಒಳಗಿತ್ತು ಆ ಥಾಟ್ಸು. ಬಂದ್ವಿ, ತಪ್ಪು ಸರಿ ಅದೆಲ್ಲ ಇರತ್ತೆ, ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ಇರತ್ತೆ. ಅದರ ನಡುವೆ ನಾವು ಸಿನಿಮಾ ಮಾಡಿ ಇವತ್ತು ಒಂದು ಆಡಿಯೋ ರಿಲೀಸ್ ಮಾಡಿಕೊಂಡು ಬಿಡುಗಡೆ ಹಂತವನ್ನು ನಾವು ತಲುಪಿದ್ದೀವಿ.
ಅಮ್ಮ, ವೀಕೆಂಡ್ ವಿತ್ ರಮೇಶ್ ಎಪಿಸೋಡಲ್ಲಿ ನೀವು ಬಂದಿದ್ರಿ, ನಿಮ್ಮ ಯಜಮಾನರು ಬಂದಿದ್ದರು, ಜೊತೆಗೆ ನಿಮ್ಮ ಮಗ ಕೂಡ ಬಂದಿದ್ದರು. ಈಗ ನಿಮ್ಮ ಹಸ್ಬೆಂಡ್ ಅವರು ತೀರ್ಕೊಂಡಿದ್ದಾರೆ ಅಂತ ಕೇಳಿ ಬಹಳ ದುಃಖ ಆಯಿತು. ಅಂದರೆ ಏನಾಗಿತ್ತು ಅವರಿಗೆ, ಏನು ಸಮಸ್ಯೆ ಅಂತ?
ಅವರಿಗೆ ನಾವು ಸಿನಿಮಾ ಎಲ್ಲ ಮುಗಿಸಿ ಬಂದ್ವಿ, ಶೂಟಿಂಗ್ ಎಲ್ಲ ಮುಗಿಸಿ ಬಂದ್ವಿ. ಕರೋನಾ ಬಂತು. ಕರೋನಾ ಬಂದಾದಮೇಲೆ ಇದಕ್ಕೆ ಸಿನಿಮಾಕ್ಕೆ ಅಂತಲೇ ಒಂದು ಸ್ವಲ್ಪ ದುಡ್ಡು ಇಟ್ಕೊಂಡಿದ್ವಿ. ಅದೃಷ್ಟ, ಅದು ಅದೃಷ್ಟನೇ ನಮಗೆ. ನನ್ನ 2 ಜನ ಮಕ್ಕಳಿಗೂ ಮದುವೆ ಆಯಿತು. ಮದುವೆ ಆಗಿ ಇನ್ನೇನು ಸ್ವಲ್ಪ ಮೊಮ್ಮಗ ಹುಟ್ಟಿದ, ಮಗಳಿಗೆ ಮಗು ಆಯಿತು. ಅದಾಗಿ ಮಗಳನ್ನ ಮನೆಗೆ ಕಳಿಸೋ ಅಷ್ಟೊತ್ತಿಗೆ ಅವರು ಬೆನ್ನು ನೋವು ಅಂತ ಹೇಳ್ತಾ ಇದ್ರು. ಅವ್ರಿಗೆ ಶುಗರ್ ಇತ್ತು, ಬೆನ್ನು ನೋವು ಅಂತ ಹೇಳ್ತಾ ಇದ್ರು. ಆ ಬೆನ್ನು ನೋವು ಅಂತ ಹೇಳ್ತಿರ್ಬೇಕಿದ್ರೆ ಶುಗರ್ ಇದ್ದವ್ರಿಗೆ ಎಲ್ರಿಗೂ ಹಿಂಗೆ ಆಗತ್ತೆ ಅನ್ನೋದೊಂದು ಅವ್ರ ತಲೆ ಒಳಗೆ ಒಂದು ಥಾಟ್ಸ್ ಇತ್ತು. ಮತ್ತು ಸಿಕ್ಕಾಪಟ್ಟೆ ಗಟ್ಟಿ ಮನುಷ್ಯ ನಮ್ಮ ಮನೆಯವರು. ಹಾಸ್ಪಿಟ್ಲಿಗೆ ಹೋಗೋಣ ಹೋಗೋಣ ಅಂತ ಹೇಳಿದ್ರೆ ಏನಂದರೂ ಕೇಳ್ತಾ ಇರಲಿಲ್ಲ. ಸರಿ, ಒಂದು ದಿನ ನನ್ನ ಮಗ ಇಂಜಿನಿಯರ್ ಆಗಿದ್ದ, ಅವಾಗ ಬೆಂಗಳೂರಲ್ಲಿ ಜಾಬ್ ಮಾಡ್ತಾಯಿದ್ದ. ಅವ್ರು ಬೆಂಗಳೂರು ಫ್ಯಾಮಿಲಿ ಕರ್ಕೊಂಡು ಮನೆ ಬೆಂಗಳೂರಿಗೆ ಬಂದರು. ಒಂದಿನ ಹಿಂಗೆ ತುಂಬ ಜಾಸ್ತಿ ಆಯಿತು. ಹಾಸ್ಪಿಟ್ಲಿಗೆ ನಾವೇ ಇಬ್ಬರು, ನಾನು ಅವರು ನಮ್ಮ ಮನೆಯವರು, ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಎಲ್ಲ ಒಂದು ಹಂತದ ಟೆಸ್ಟ್ಗಳನ್ನೆಲ್ಲ ಮುಗಿಸುವಾಗ ಅವರಿಗೆ ಗೊತ್ತಾದಂಥ ವಿಷಯ ಕ್ಯಾನ್ಸರ್ ಅಂತ.
ಓಕೆ, ಇದು 2000 ಎಷ್ಟನೇ ಇಸ್ವಿ ಇದು?
2021-22 ಕ್ಯಾನ್ಸರ್ ಅಂತ ರಿಪೋರ್ಟ್ ಬಂತು. ಆ ರಿಪೋರ್ಟ್ ಬಂದ ಮೇಲೆ ಫಸ್ಟು ಫೋನ್ ಮಾಡಿ ನನ್ನ ಮಗನಿಗೆ, ಸಾಗರದಲ್ಲಿ ನಮ್ಮ ರವೀಶ್ ವಕೀಲರಂತಿದ್ದಾರೆ, ಅವರಿಗೆ ನನ್ನ ಫ್ಯಾಮಿಲಿ ಥರ, ಅವ್ರಿಗೆ ಹೋಗಿ ಈ ವಿಷಯಗಳನ್ನು ಹೇಳಿದಾಗ ಅವರು ಒಂದಷ್ಟು ತುಂಬಾ ಇದು ಮಾಡಿದ್ರು. ನಮ್ಮ ಜೊತೆ ಜೊತೆಗೆ ಸಪೋರ್ಟಾಗಿ ನಿಂತವರು ನಮ್ಮ ಫ್ಯಾಮಿಲಿ ಜೊತೆಗೆ ಅವರು. ನನ್ನ ಮಗ ಬಂದ ಬೆಂಗಳೂರಿಂದ, ನಮ್ಮ ಮನೆಯವರನ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗುವಾಗ ಯಾರಿಗೂ ಈ ಥರದ ಇದು ಬರಬಾರ್ದು, ಇಷ್ಟು ಕ್ಯಾನ್ಸರ್ ಅನ್ನೋದೊಂದು ಮಾರಕ ಕಾಯಿಲೆ ಇದೆಯಲ್ಲ, ಅದು ನಮ್ಮನ್ನು ಒಂದು ಸ್ಟೆಪ್ಪು ಕುಗ್ಗಿಸ್ಬಿಡ್ತು. ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲದನ್ನು ಬದಿಗೊತ್ತಿ ನಾವು, ತೋಟ ಇದೆ ನಮಗೆ ಸ್ವಲ್ಪ, ತೋಟದ ಕೆಲಸ ಇರ್ಬೋದು, ಯಾವ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ನಮ್ಮ ಮನೆಯವರ ಜೊತೆಗೆ ಒಂದು ವರ್ಷ ಸಮಯವನ್ನು ಕಳೆದಿದ್ದೀವಿ. ತುಂಬ ಚೆನ್ನಾಗಿ ನೋಡ್ಕೊಂಡ್ವಿ ಅವರನ್ನು. ಕಡೆಗೂ ಅವರು 2022 ಲಾಸ್ಟು ಮಾರ್ಚಿ 3ನೇ ತಾರೀಕು ನಮ್ಮನ್ನೆಲ್ಲರನ್ನೂ ಬಿಟ್ಟೋದರು. ಬಿಟ್ಟು ಹೋಗೋದರ ಜೊತೆಗೆ ನನ್ನ ಹೆಗಲಿಗೆ ಈ ಸಿನಿಮಾವನ್ನು ಇಟ್ಟೋದ್ರು.
ನನಗೆ ಆ ಒಂದಷ್ಟು ಸಮಯ ಏನನ್ನು ಮಾಡೋ ಸ್ಥಿತಿಯಲ್ಲಿ ನಾನು ಇರಲಿಲ್ಲ. ಹಣಕಾಸೆಲ್ಲ ತುಂಬ ಖರ್ಚಾಗೋಯಿತು, ಏನೂ ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಒಂದು ಸ್ವಲ್ಪ ಸಮಯ ನಾನು ಡೈರೆಕ್ಟ್ರ್ ಜೊತೆ ಕಾಂಟ್ಯಾಕ್ಟ್, ಡೈರೆಕ್ಟ್ರು ಹೆದರಬೇಡಿ ಅಕ್ಕ, ಧೈರ್ಯವಾಗಿರಿ, ಏನೋ ಒಂದು ಆಗುತ್ತೆ, ಭಗವಂತ ಇದ್ದಾನೆ ಅಂತ ಹೇಳ್ತಾ ಬಂದರು. ಆಮೇಲೆ ಒಂದು ದಿನ ನನ್ನ ಮಗನನ್ನು ಕೂರಿಸ್ಕೊಂಡೆಲ್ಲ ಮಾತಾಡಿದಾಗ, ಅಮ್ಮ ಏನಾದರೂ ಮಾಡೋಣ, ನಾನೇನಾದರೂ ಮಾಡ್ತೀನಿ ಅಂತ ನಮ್ಮ ಕುಟುಂಬದವರೆಲ್ಲರೂ ಸಪೋರ್ಟಾಗಿ ನಿಂತ್ಕೊಂಡು ಈ ಒಂದು ವರ್ಷದಲ್ಲಿ ಮತ್ತೆ ಅದನ್ನು ಟೇಕಪ್ ಮಾಡಿಕೊಂಡು ಮತ್ತೆಲ್ಲ ಕೆಲಸಗಳನ್ನು ಶುರು ಮಾಡಿಕೊಂಡು ಇವತ್ತು KC Venkatesh ಅಂತ, TC Venkatesh ಅಂತ ಆರ್ಟ್ ಆ್ಯಂಡ್ ಆಡಿಯನ್ಸ್ ಸಂಸ್ಥೆ ಅವರ ಮೂಲಕ ಹೋಗಬೇಕು ಅಂತೇಳಿ ಹೀಗೆ ಎಲ್ಲ ಮಾತುಕತೆಗಳನ್ನು ಆಡಿದಾಗ ನಮ್ಮ ಮನೆಯವ್ರ ವಿಷಯನ ಎಲ್ಲ ಕೇಳಿಕೊಂಡು ಅವರು ತುಂಬಾ ಆಯಿತು ಅಕ್ಕ ಬನ್ನಿ ಸಪೋರ್ಟ್ ಮಾಡೋಣ ಅಂತೇಳಿ ಇವತ್ತು ಆಡಿಯೋ ರಿಲೀಸ್ವರೆಗೆ ಬಂದು ನಿಂತಿದ್ದೀವಿ. ಆಗಸ್ಟ್ ತಿಂಗಳಲ್ಲಿ ಸಿನಿಮಾ ರಿಲೀಸ್ ಅಂತ ಅಂದ್ಕೊಂಡಿದ್ದೀವಿ.
ಅಮ್ಮ, ನಿಮ್ಮ ಮಾತುಗಳಲ್ಲೇ ಗೊತ್ತಾಗುತ್ತೆ, ಆ್ಯಕ್ಚುಲಿ ಪ್ರೆಸ್ ಮೀಟಲ್ಲಿ ಮಾತಾಡುವಾಗಲೇ ಗೊತ್ತಾಯಿತು, ತುಂಬ ಸ್ವಾಭಿಮಾನಿ ಯುವತಿ ನೀವು. ಪ್ಲಸ್ ಈಗ ಅಂದರೆ ಈ ಥರದ ಕಷ್ಟದ ಸಂದರ್ಭ ಜೊತೆಗೆ ಸಿನಿಮಾ ನಿರ್ಮಾಣ ಮಾಡಬೇಕಾಗಿರುವಂತಹ ಒಂದು ಜವಾಬ್ದಾರಿಯನ್ನು ಹೆಗಲಲ್ಲಿ ಹಾಕ್ಕೊಂಡಿರುವಾಗ, ಅಂದರೆ ನಿಮ್ಮ ಹಸ್ಬೆಂಡ್ ಅವರು ತೀರ್ಕೊಂಡಾಗ ದರ್ಶನ್ ಅವರು ಏನಾದ್ರು ಬಂದಿದ್ರಾ? ಮತ್ತು ಈ ಒಂದು ಕಷ್ಟದ ಸಂದರ್ಭಗಳಲ್ಲಿ ಅವರನ್ನು ಲೈಕ್ ನೀವು ಸಂಪರ್ಕ ಮಾಡುವ ಪ್ರಯತ್ನ ಏನಾದರೂ ಮಾಡಿದ್ರಾ? Because ಅವರು ನಿಮ್ಮ ಬಗ್ಗೆ ಎಷ್ಟರ ಮಟ್ಟಿಗೆ ಗ್ರ್ಯಾಟಿಟ್ಯೂಡ್ ಇಟ್ಕೊಂಡಿದ್ದಾರೆ ಅನ್ನೋದು ನಮಗೆ ಆ್ಯಕ್ಚುಲಿ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ತುಂಬ ಚೆನ್ನಾಗಿ ಗೊತ್ತಾಗಿದೆ, ಇಡೀ ಕರ್ನಾಟಕ ಗೊತ್ತೋದು. ಸೊ ಅವರನ್ನು ಸಂಪರ್ಕ ಮಾಡುವ ಪ್ರಯತ್ನ ಮಾಡಿದ್ರಾ? ಅವ್ರು ನಿಮ್ಮ ಹಸ್ಬೆಂಡ್ ಅವ್ರು ತೀರ್ಕೊಂಡಾಗ ಅವ್ರು ಬಂದಿದ್ರಾ? ಹಣಕಾಸು ಸಹಾಯ ಏನಾದ್ರು ಕೇಳಿದ್ರ ಅವ್ರಿಗೆ ಹೇಗೆ ಅಂತ?
ಖಂಡಿತ ಈ ವಿಚಾರದಲ್ಲಿ ನಾನು ಯಾರನ್ನು ಏನನ್ನು ನಾವು 1 ರೂಪಾಯಿನೂ ದುಡ್ಡು ಕೇಳಿಲ್ಲ. ನನ್ನ ಮಗ ಇದ್ದಾನೆ, ನನ್ನ ಮಗ ಒಂದು ದೇವರು ಕೊಟ್ಟಿದ್ದಾನೆ, ಒಂದು ಸ್ವಲ್ಪ ಜಮೀನಿದೆ, ಅದರಲ್ಲೇನೋ ಮಾಡ್ಕೊಂಡಿದ್ದೀವಿ. ನನ್ನ ಮಗ ಜಾಬಲ್ಲಿದ್ದಾನೆ. ನಮ್ಮ ಕಷ್ಟವನ್ನು ನಾವು ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ, ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ. ನನ್ನ ಯಾವ ರಿಲೇಷನ್ ಇರ್ಬೋದು, ಯಾರೇ ಇರ್ಬೋದು, ಎನಿವನ್, ಯಾರ ಹತ್ರನೂ ನಾವು 1 ರೂಪಾಯಿನೂ ಸಾಲ ಅಂತ ತೊಗೊಳ್ಳಿಲ್ಲ. ನಮ್ಮ ಸ್ವಂತ ಜಮೀನು ಮೇಲೆ ನಾವು ಲೋನ್ ಮಾಡಿದ್ವಿ. ನನ್ನ ಮಗ ಅವನ ಸ್ಯಾಲ್ರಿ ಮೇಲೆ ಲೋನ್ ಮಾಡಿಕೊಂಡ. ಒಂದಿಷ್ಟು ಆ ಥರದಲ್ಲಿ ಹಣವನ್ನು ಕ್ರೋಢೀಕರಿಸ್ಕೊಂಡು ನಾವು ನಮ್ಮ ಮನೆಯವ್ರಿಗೆ ಟ್ರೀಟ್ಮೆಂಟ್ ಇರ್ಬೋದು, ಸಿನಿಮಾ ಇರ್ಬೋದು, ಮತ್ತೊಂದು ಮಗದೊಂದು ಅದನ್ನು ಈ ರೀತಿ ಮಾಡ್ತಾ ಬಂದಿದ್ವಿ. ಸಹಕಾರ ಮಾಡಿರೋರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ದರ್ಶನ್ ಸರ್ ಹತ್ರ ಈ ವಿಷಯ ಗೊತ್ತಿದೆ ಅವರಿಗೆ. ತುಂಬ ಅಂದರೆ ತುಂಬಾ ಅವರು ಹತ್ರಕ್ಕೆ ಬಂದು ನನ್ನನ್ನು ಅಂದರೆ ಹೇಗೆ ಅಕ್ಕನ ಮಾತಾಡ್ಸೋದು, ಹೇಗೆ ಅಕ್ಕನ ಮಾತಾಡ್ಸೋದು ಅನ್ನೋ ರೀತೀಲಿ ಅವರು ಆ ನೋವನ್ನು ನುಂಗ್ಕೊಂಡು ಇದು ಮಾಡ್ಕೊಂಡಿದ್ದಾರೆ. ಆಮೇಲೆ ಬಂದಿದ್ದರು ನಮ್ಮ ಮನೆಗೆ, ಬಂದು ನನಗೆ ಧೈರ್ಯ ಹೇಳಿ ಧೈರ್ಯ ಹೇಳಿ ಧೈರ್ಯ ಹೇಳಿ ಹೆದರಬೇಡ ಅಕ್ಕ ಅಂತೆಲ್ಲ ಹೇಳಿ ಒಂದಿಷ್ಟು ಮಾತಾಡಿ ಹೋದರು. ಆ ಧೈರ್ಯದ ಮಾತುಗಳೇ ನನಗವರು ನನ್ನ ಜೊತೆಗೆ ನನಗೆ ಶಕ್ತಿ ಅದು.
ಓಕೆ. ಸೊ ಈಗ ಸಿನಿಮಾ ಮಾಡ್ತಿರೋದ್ರಿಂದ ಅವರು ಕೂಡ ಸಿನಿಮಾ ರಂಗದವರೇ ಆಗಿರೋದ್ರಿಂದ ಟ್ರೈಲರ್ ರಿಲೀಸ್ ಆಗಿರಬಹುದು ಅಥವಾ ಈಗ ಸಿನಿಮಾ ಬಿಡುಗಡೆ ಆಗೋ ಸಮಯಕ್ಕೆ ಅವರನ್ನು ಕರೆಸೋದಾಗಿರ್ಬೋದು, ಆ ಥರದ್ದೇನಾದರೂ ನೀವು ಅಪ್ರೋಚ್ ಮಾಡಿದ್ದೀರಾ ಅವ್ರನ್ನ, ಹೇಗೆ ಅಂತ?
ಕೇಳಬೇಕು, ಹೋಗಿದ್ದೀನಿ, 3-4 ಸರಿ ಹೋಗಿದ್ದೀನಿ. ಇನ್ನೂ ನಾನು ಇದು ಮಾಡೋಕ್ಕಾಗಲಿಲ್ಲ. ನೋಡೋಣ ಮುಂದಿನ ದಿನದಲ್ಲಿ ನನಗೆ ಆ ಥರ ಸಂದರ್ಭ ಬಂದು ಆ ಥರದ ಸಿಚುವೇಶನ್ ಬಂದರೆ ನಾನು ಹೋಗಿ ಮಾತಾಡಿ ಅದನ್ನು ಇದು ಮಾಡ್ಕೋತೀನಿ. ಬರ್ತಾರೆ, ಅಲ್ಲ ಬರ್ಬೋದು, ಬರ್ದೇನೂ ಇರ್ಬೋದು. ಅವ್ರ ಆಶೀರ್ವಾದ ಅಂತೂ ನಮಗೆ ನನ್ನ ಮೇಲಿದೆ, ನಮ್ಮ ಸಿನಿಮಾದ ಮೇಲಿದೆ. ಹಾಗಾಗಿ ನಾನು ಅದ್ರ ಬಗ್ಗೆ ಮುಂದಿಂದನ್ನು ನಾನೇನು ಹೇಳೋಕ್ಕಾಗಲ್ಲ ಈಗ.
ಅಮ್ಮ, ಇನ್ನು ಆ್ಯಕ್ಚುಲಿ ಅಂದರೆ ತುಂಬ ಹತ್ತಿರದ ಒಡನಾಟ ಇಟ್ಕೊಂಡಿದ್ರಿ ನೀವು ದರ್ಶನ್ ಅವ್ರ ಜೊತೆಗೆ, ಒಂದು ವರ್ಷಗಳ ಕಾಲ ಅನ್ನ ಹಾಕಿದ್ರಿ ಅವ್ರಿಗೆ. ಸೊ ಈ ಥರದೊಂದು ಅವರ ಲೈಫಲ್ಲೂ ಕೂಡ ಒಂದು ಕೆಲವೊಂದಷ್ಟು ಸನ್ನಿವೇಶಗಳು ನಡೆದಿವೆ ಆ್ಯಕ್ಚುಲಿ, ನೋವಿನ ಘಟನೆಗಳು. ಸೊ ಆ ಸಂದರ್ಭಗಳು, ಆ ಒಂದು ವಿಷಯ ನಿಮ್ಮ ಗಮನಕ್ಕೆ ಬಂದಾಗ ನಿಮ್ಮ ತಲೆಯಲ್ಲಿ ಏನು ಓಡ್ತು ಅವಾಗ ಅಂತ?
ಏನೂ ಇಲ್ಲ, ಅವರೇನು ತಪ್ಪೇ ಮಾಡಿಲ್ಲ ಅಂತ ನಾನು ಅಂದ್ಕೊಂಡೆ. ಯಾಕೆಂದರೆ ಈಗ ನನ್ನ ಮಗ ನನ್ನ ಮನೆಯಲ್ಲಿ ಈಗ ಯಾರೇ ನಡೆದ್ರು ಎಲ್ಲ ತಂದೆ ತಾಯಿಯಂದಿರು ಅಥವಾ ಫ್ಯಾಮಿಲಿ ಅಂದ್ಕೊಳ್ಳೋದಿಷ್ಟೇ, ಅದಾಗಿಲ್ಲ ಅಂತ ಅನ್ಕೋತೀವಿ. ಆಗಿದ್ದರೆ ಭಗವಂತ ನೋಡ್ಕೋತಾನೆ, ತಪ್ಪು ಮಾಡಿಲ್ಲ ಅಂದರೆ ಅವರು ಹೊರಗಡೆ ಬರ್ತಾರೆ. ನಾನು ಇವತ್ತಿಗೂ ಇನ್ನು ಮುಂದೇನೂ ಕಡೆವರೆಗೂ ನನ್ನ ಉಸಿರಿರೋವರೆಗೂ ನಾನು ದರ್ಶನ್ ಜೊತೆಗೇ ನಿಲ್ತೀನಿ.
ಅಮ್ಮ, ನೀವು ಹೇಳಿದ್ರಿ ಆ್ಯಕ್ಚುಲಿ ಅದು ಏನೇ ಆದರೂ ನಾನು ದರ್ಶನ್ ಪರವಾಗಿ ನಿಲ್ತೀನಿ, ಅವ್ನ ಬೆನ್ನಿಗೆ ನಿಲ್ತೀನಿ ಅಂತ. ಬಟ್ ಈ ಸುದ್ದಿ ಗೊತ್ತಾದಾಗ ಆ್ಯಕ್ಚುಲಿ ನಿಮ್ಮ ರಿಯಾಕ್ಷನ್ ಏನಿತ್ತು ಅಂದರೆ, ಸಾಕಷ್ಟು ದಿನಗಳ ಕಾಲ ಅವ್ರು ಆ್ಯಕ್ಚುಲಿ ಪರಪ್ಪನ ಅಗ್ರಹಾರದಲ್ಲಿದ್ದರು, ನೀವು ಕೂಡ ಅಲ್ಲಿ ಹೋಗುವಂತಹ ಪ್ರಯತ್ನ ಮಾಡಿದ್ರಿ ಅಂತ ಹೇಳಿದ್ರಿ. ಅಂದರೆ ಹೇಗಾಯಿತು ನಿಮಗೆ? ಅಂದರೆ ಆಘಾತ ಆಯಿತಾ ಕೇಳಿ ಈ ವಿಷಯನ, ಹೇಗನ್ನಿಸ್ತು?
ತುಂಬ ಆಘಾತ ಆಯ್ತಪ್ಪ. ನಾನು ಊಟ ಇಲ್ಲ, ಬೆಳಗ್ಗೆ ತಿಂಡಿ ತಿಂತಾಯಿದ್ದೆ. ಟಿವಿ ಹಾಕಿದ್ವಿ. ಟಿವಿಲಿ ದರ್ಶನ್ ಅವ್ರನ್ನ ಹೀಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ ಕೂಡಲೇ ಅದು ಎಷ್ಟು ಶಾಕ್ ಆಯಿತು ಅಂತಂದರೆ, ಏನು ಅರೆ ಯಾರಿಗಾದರೂ ಆಗೋದಲ್ವಾ? ಈಗ ಒಂದು ಪುನೀತ್ ರಾಜ್ಕುಮಾರ್ ಅವರು ಸತ್ತಾಗ ನಾವು ಅದನ್ನು ಆ ರಿಯಾಕ್ಷನ್ ಆಗಿತ್ತು ನಮಗೆ. ಆವಾಗ ಮಧ್ಯಾಹ್ನ ಊಟ ಮಾಡ್ತಾಯಿದ್ವಿ. ಪುನೀತ್ ರಾಜ್ಕುಮಾರ್ ಅವರು ಹೋದಾಗ ಮಧ್ಯಾಹ್ನ ಊಟ, ಅವತ್ತು ಇಡೀ ನಮ್ಗೆ ಊಟದ ಅನ್ನನೇ ಬೇಡ ಅನ್ನಿಸ್ಬಿಡ್ತು ಅಂಥ ವ್ಯಕ್ತಿ ಹೋದಾಗ. ಅದು ಆದಮೇಲೆ ಎರಡನೇ ಅಷ್ಟು ಮನಸ್ಸಿಗೆ ಭಾರ ಆಗಿದ್ದು ದರ್ಶನ್ ಅವರ ಇದನ್ನು ಕೇಳಿದಾಗ.
ಸೊ ಆಘಾತ ಆಯಿತು ನಿಮಗೆ?
ಖಂಡಿತ.
ಸೊ ಇನ್ನು ಈಗ ಆ್ಯಕ್ಚುಲಿ ಒಳ್ಳೆ ದಿನಗಳು ಅವರ ಲೈಫಲ್ಲಿ ಬಂದಿದೆ, ಪ್ಲಸ್ ಈಗ ಅವರು ಹೊರಗಡೆ ಬಂದಿದ್ದಾರೆ, ಡೆವಿಲ್ ಶೂಟಿಂಗ್ ಕೂಡ ಆಗ್ತಾ ಇದೆ, ಇನ್ನೇನು ರಿಲೀಸ್ ಆಗಲಿಕ್ಕಿದೆ. ಸೊ ಅಂದರೆ ನೀವು ಒಂದು ಮಾತು ಹೇಳಿದ್ರಿ ಪ್ರೆಸ್ ಮೀಟಲ್ಲಿ, ನಾನು ಇದುವರೆಗೂ ದರ್ಶನ್ ಅವರಿಂದ ಒಂದು ರೂಪಾಯಿನೂ ತಗೊಳ್ಳದೇ ಇರುವಂತಹ ಮನುಷ್ಯ ಯಾರಾದರೂ ಇದ್ದರೆ ಅದು ನಾನೇ ಅಂತ ಹೇಳಿದ್ರಿ. ಅದೇನು ಅಂದರೆ ಸ್ವಾಭಿಮಾನಿಯ ನೀವು ಅಂದರೆ ಯಾವ ರೀಸನಿಗೆ ಅಂದರೆ, because ನಿಮಗೆ ಅವ್ರ ಜೊತೆ ಇರುವಂತಹ ಒಡನಾಟ ಅಥವಾ ಏನೊಂದು ಅಕ್ಕರೆ ಮಮತೆ ಏನಿದೆ ಅಂದರೆ, ಸಹಾಯ ಕೇಳೋದ್ರಲ್ಲಿ ತಾಯಿ ಆಗಿರೋದ್ರಿಂದ ತಾಯಿ ಸ್ಥಾನ ಕೊಟ್ಟಿದ್ದಾರೆ ಅವರು, ಒಂದು ಸಹಾಯ ಕೇಳೋದ್ರಲ್ಲಿ ತಪ್ಪೇನಿಲ್ಲ. Because ನೀವು ಅಂದರೆ ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಡೌನ್ ಇರೋದ್ರಿಂದ, ಬಟ್ ಆದರೂ ನೀವು ಸ್ವಾಭಿಮಾನಿಯಾಗಿ ಇಲ್ಲ ನಾನು ಒಂದು ರೂಪಾಯಿ ಕೂಡ ತಗೊಂಡಿಲ್ಲ ಅಂತ ಹೇಳಿದ್ರಿ. ಆ ಮಾತಿನ ಅರ್ಥ ಏನು ಅಂತ?
ಇಲ್ಲ, ಅದಕ್ಕೆ ಅರ್ಥ ಹುಡ್ಕೋಕ್ಕಾಗಲ್ಲ. ಆದರೆ ನನಗೆ ಎಷ್ಟೇ ಕಷ್ಟ ಬಂದ್ರೂ ದುಡ್ಡನ್ನು ನಾನು ಮಧ್ಯೆ ತಂದು ದರ್ಶನ್ ಅವರ ಒಂದು ಇದನ್ನು ನಾನು ಹಾಳು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲಿಲ್ಲ. ಕಷ್ಟ ತುಂಬ ಬಂದಿದೆ, ತುಂಬ ಅಂದರೆ ತುಂಬಾ ಬಂದಿದೆ. ಆ ಟೈಮಲ್ಲಿ ಎಷ್ಟು ನೆನಪಾದ್ರೂ ದುಡ್ಡು ಅಂತ ಏನಾದ್ರು ಕೇಳಿದ್ರೆ ನಮ್ಮ ಅವರ ಒಂದು ಬಾಂಧವ್ಯ ಹಾಳಾಗ್ಬಿಡುತ್ತೇನೋ ಅನ್ನೋದನ್ನು ನಾನು ಯೋಚನೆ ಕೂಡ ಮಾಡಿದ್ದೀನಿ. ಆಮೇಲೆ ಬೇಡ, ನಾವು ದುಡ್ಡನ್ನು ಕೇಳಬಾರ್ದು ನಾವು ಇಲ್ಲ, ನನ್ನ ನಿಜವಾಗೂ ನನಗೆ ಸ್ವಲ್ಪ ಸ್ವಾಭಿಮಾನನೂ ಹೌದು. ಕಷ್ಟ ಬಂದಿದೆ ಅಂತೇಳಿ ಹೋಗಿ ಕೈ ಚಾಚಿದಾಗ ಅದರ ಪೂರಕ ಇನ್ನೇನೋ ಆಗಬಹುದು ಅನ್ನೋದನ್ನು ತುಂಬ ಯೋಚನೆ ಮಾಡಿದ್ದೀನಿ. ನಾನೆಲ್ಲೂ ಇವತ್ತಿನವರೆಗೆ ಹೇಳಿದ್ದಾರೆ ಕೂಡ, ದರ್ಶನ್ ಅವ್ರು ನಮ್ಮ ಮನೆಗೆ ಬಂದಾಗ ಹೇಳಿದ್ದಾರೆ, ಅಕ್ಕ ನಿನ್ಗೇನೇ ಇದ್ದಿದ್ರೂ ನೆನಪು ಮಾಡ್ಕೋಬೇಕು, ನಾನು ಇನ್ನೊಬ್ಬ ಮಗ ಇದ್ದಾಗೆ ನಿನಗೆ ಅಂತಲೂ ಕೂಡ ಹೇಳಿದ್ದಾರೆ. ವೀಕೆಂಡ್ ವಿತ್ ರಮೇಶಲ್ಲಿ ಕೂಡ ಒಂದು ಹೂವಿನಿಂದ ನಾರು ಸ್ವರ್ಗ ಸೇರಿದಾಗೆ ನಾನು ಅವ್ರಿಗೊಂದು ವರ್ಷ ಊಟ ಹಾಕಿದ್ದೆ. ಎಷ್ಟೋ ಜನ ನೆನಪೇನು ಮಾಡ್ಕೊಳ್ಳೋದಿಲ್ಲ, ಊಟ ಹಾಕಿದ್ರು ಆಯಿತು ಹೋಯಿತು ಅಂತ ಬಿಡ್ತಾರೆ. ಆದರೆ ಈ ವ್ಯಕ್ತಿ ಆಗಲ್ಲ, ಅದನ್ನು ಹೇಗೆ ನೆನಪಿಟ್ಕೊಂಡಿದ್ರು ಅಥವಾ ಅದು ಒಂದು ಆ ಬಾಂಧವ್ಯನೇ ಆಗಿರ್ಬೋದು. ninasam ಗೆ ಬರ್ತಾರೆ, ಮತ್ತೆ ಮಾತಾಡ್ತಾರೆ, ಎಲ್ಲ ಆಯಿತು. ಅಲ್ಲಿಂದ ಮತ್ತೆ ನಮ್ಮ ಅವರ ಬಾಂಧವ್ಯ ಒಡನಾಟ ಶುರುವಾಗುತ್ತೆ. ಅವರು ಒಂದು ಸಾರಿ ನನ್ನ ಮಗನಿಗೆ ಒಂದು ಎಷ್ಟು ಅಂತ ನಾನು ಲೆಕ್ಕ ಮಾಡಲಿಲ್ಲ, ಅವ್ರು ಹೋದ್ಮೇಲೆ ಲೆಕ್ಕ ಮಾಡಿದ್ವಿ. ಅವನ ಜೇಬಲ್ಲಿ ದುಡ್ಡು ಹಾಕಿದ್ರು, 10,000 ರೂಪಾಯಿ ಇತ್ತು. ಆ 10,000 ರೂಪಾಯಿನ ಇವಾಗಲೂ ನಾವು ಅದನ್ನು ಹಾಗೆ ಇಟ್ಕೊಂಡಿದ್ದೀವಿ. ಅಂದರೆ FD ಮಾಡಿ ಅದನ್ನು ರಿನ್ಯೂವಲ್ ಮಾಡ್ತಾ, ಅದೇನೋ ಗೊತ್ತಿಲ್ಲ, ದರ್ಶನ್ ಅವತ್ತು ಕೊಟ್ಟಿರೋ ದುಡ್ಡು ಇವತ್ತು ಹಾಗೇ ಇದೆ. ನಾವು ಕೇಳಿ ತಗೊಂಡಿದ್ದಲ್ಲ, ಅದು ಅವರಾಗೆ ನನ್ನ ಮಗನ ಜೇಬಲ್ಲಿ ಹಾಕಿದ್ದು. ಅದನ್ನು ಹೊರತುಪಡಿಸಿದರೆ ಇವತ್ತಿನವರೆಗೆ ಕಷ್ಟ ಅಂತ ಬಂದು ಅಥವಾ ನಾನು ಇನ್ನೇನೋ ಆಗಿ ಅಥವಾ ಸಿನಿಮಾ ವಿಚಾರಕ್ಕೆ ಬಂದು ನಾನು ಇವತ್ತಿನವರೆಗೆ ಅವ್ರ ಹತ್ರ 1 ರೂಪಾಯಿನೂ ನಾನು ನಿರೀಕ್ಷೆ ಕೂಡ ಮಾಡಿಲ್ಲ, ನಾನು ತಗೊಂಡು ಇಲ್ಲ.
ಇನ್ನು ನೀವು ಹೇಳಿದ್ರಿ ಆ್ಯಕ್ಚುಲಿ ಅಷ್ಟು ದೊಡ್ಡ ವ್ಯಕ್ತಿಯಾಗಿ ಬೆಳೆದ ನಂತರ ಇನ್ನೇನು ನಮ್ಮನ್ನು ಜ್ಞಾಪಿಸ್ಕೊಳ್ಳಲ್ಲ ಅಂತ. ಬಟ್ ಅವರು ಆ್ಯಕ್ಚುಲಿ ನವಗ್ರಹ ಒಂದು ಶೂಟಿಂಗ್ ಸಂದರ್ಭದಲ್ಲಿ ಅವರ ಇಡೀ ತಂಡದ ಜೊತೆಗೆ ನಿಮ್ಮ ಮನೆಗೆ ಹುಡುಕೊಂಡು ಬಂದಿರ್ತಾರೆ. ಆ್ಯಕ್ಚುಲಿ ನೀವು ಬೇರೆ ಕಡೆ ಶಿಫ್ಟ್ ಆಗಿರ್ತೀರ ಹೆಗ್ಗೋಡಿಂದ. ಸೊ ಆ ಸಂದರ್ಭವನ್ನು ನೆನಪಿಸ್ಕೊಳ್ಳೋದಾದರೆ?
ಅದು ತುಂಬ ಖುಷಿ ಆಯಿತು. ನಾವು ninasam ಬಿಟ್ಟಿದ್ವಿ ನಾವು, ದರ್ಶನ್ ಅವ್ರು ಬಂದಿದ್ದಾರೆ ಅಂದರೆ ತುಂಬಾ ಅದು ಯಾರು ಹುಡ್ಕೊಂಡು ಬರ್ತಾರೆ ಮನೆ ಹತ್ರ, ಅಥವಾ ದರ್ಶನ್ ಅವ್ರು ಬಂದಿದ್ದಾರೆ ಅಂತ ವಿಷಯ ಗೊತ್ತಾಯಿತು. ನಾವೆಲ್ಲ ಖುಷಿ ಪಟ್ಕೊಂಡ್ವಿ. ನಮ್ಮ ಮನೆಯವರು ಹೋದರು, ಕರ್ಕೊಂಡು ಬಂದರು ಸೀದಾ ನಮ್ಮ ಮನೆಗೆ. ಎಷ್ಟು ನಾರ್ಮಲ್ ವ್ಯಕ್ತಿಯಾಗಿ ನಮ್ಮ ಮನೆಗೆ ಬಂದರು ಅಂದರೆ ದರ್ಶನ್ ಆಗಿ ಬರಲಿಲ್ಲ, ಒಬ್ಬ ಮಗನಾಗಿ ನಮ್ಮ ಮನೆಗೆ ಬಂದು ನಮ್ಮ ಜಗ್ಲಿ ಮೇಲೆ ಕೂತ್ಕೊಂಡು, ಅವ್ರು 6-7 ಜನ ಇದ್ದರು ನವಗ್ರಹ ಟೀಮ್ ಅವರು, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ. ಆಮೇಲೆ ನಮ್ಮನೇಲಿ ದನ ಇದ್ದಾವೆ, ಕೊಟ್ಟಿಗೆಗೆ ಹೋಗಿ ದನಗಳನ್ನೆಲ್ಲ ನೋಡಿ ನಮ್ಮನೆ ಒಳಗಡೆನೇ ಹೋದ್ರು. ಅವ್ರು ಎತ್ತರ ಇದ್ದಾರಲ್ಲ, ನಮ್ಮನೆ ಬಾಗಿಲು ಚಿಕ್ಕದು, ಅವ್ರ ಮಣ್ಣು ತಲೆಗೆ ಒಂಚೂರು ಪೆಟ್ಟು ಬೀಳುತ್ತೆ. ಅಯ್ಯಯ್ಯೋ ಅಕ್ಕ ಎಂಥ ಅದ ಅಂತ ಹೇಳ್ಕೊಂಡು ಒಂಥರ ಇದು ಮಾಡ್ಕೊಂಡು ಕೊಟ್ಟಿಗೆಗೆ ಹೋಗಿ ದನಗಳನ್ನು ಮಾತಾಡಿಸಿ ತುಂಬ ಅಂದರೆ ತುಂಬಾ ಅಪ್ಪ ಅವರು ಎಷ್ಟು ನಮ್ಮ ಜೊತೆಗೆ ಒಡನಾಟ ಅಂದರೆ ತುಂಬಾ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಒಂದು ಬಾಂಧವ್ಯ ಅದು. ನಾನು ಪ್ರತಿ ವರ್ಷ ಹುಟ್ಟಿದ ಹಬ್ಬಕ್ಕೆ ಹೋಗ್ತೀನಿ, ಪ್ರತಿ ವರ್ಷ ಹೋಗ್ತೀನಿ. ಎಲ್ಲರಿ ಅಂದರೆ ಯಾವ ರೀತಿ ಅಂತಂದರೆ ಅಷ್ಟು ನನಗೆ ಪ್ರೀತಿ ಮಾಡ್ತಾರೆ, ಮಾತಾಡ್ತಾರೆ. ಬಾರಕ್ಕ ಕೂತ್ಕೋ, ಎಲ್ಲರನ್ನೂ ಕಳಿಸಿ ಆದಮೇಲೆ, ಎಲ್ಲ ಅಂದರೆ ವಿಶ್ ಮಾಡಿ ಕಳಿಸಿ ಆದಮೇಲೆ, ಅಕ್ಕ ಬಾ ಕೂತ್ಕೋ, ಆರಾಮಿದೆಯಾ, ಶ್ರೀಧರಣ್ಣ ಹೇಗಿದ್ದಾರೆ, ಮನೆಯವರೆಲ್ಲ ಹೇಗಿದ್ದಾರೆ, ವಿದ್ಯಾ ಹೇಗಿದ್ದಾನೆ, ಅವರು ಅಂದರೆ ನಮ್ಮಲ್ಲಿ ಒಂದು ವರ್ಷ ಇದ್ದಿದ್ದಕ್ಕಾಗಿ ಎಲ್ಲರನ್ನೂ ಕೇಳ್ತಾರೆ, ಮಾತಾಡ್ತಾರೆ. ಆಮೇಲೆ ಹಾಂ ಸರಿ ಅಕ್ಕ ಆಯಿತು, ಈ ರೀತಿ ನಮ್ಮ ಅವರ ಒಂದು ಒಡನಾಟ.
ಸೊ ಬಟ್ ಇವಾಗ ಅವ್ರ ಲೈಫಲ್ಲಿ ಏನೋ ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆದಮೇಲೆ ನೀವು ಮೀಟ್ ಆಗುವಂತಹ ಸಂದರ್ಭ ಬಂದಿಲ್ಲ ಇನ್ನೂ ಕೂಡ?
ಇಲ್ಲ, ಮೀಟಾಗೋ ಸಂದರ್ಭ ಅಂದರೆ ನಾನು ಹೋಗಿದ್ದೀನಿ, ಪ್ರಯತ್ನ ಮಾಡಿದ್ದೀನಿ, ನನಗೆ ಆಗಲಿಲ್ಲ. ಆಮೇಲೆ ಅವರಿರೋ ಟೈಮಲ್ಲಿ ನನಗೆ ಹೋಗೋಕ್ಕಾಗಿಲ್ಲ, ನನಗೆ ಇದ್ದಿದ್ದಾಗ ಅವರು ನನಗೆ ಸಿಕ್ಕಿಲ್ಲ. ಆಗತ್ತೆ, ಒಂದಲ್ಲ ಒಂದು ದಿನ ಸಿಗ್ತಾರೆ, ಅದು ಸಮಯ ಕೂಡಬೇಕು ಅನಿಸುತ್ತೆ. ಅವರು ಈಗ ತುಂಬ ಬೇರೆ ಬೇರೆ ಕಾರಣಗಳ, ಆರೋಗ್ಯ ಸ್ವಲ್ಪ ಬ್ಯಾಕ್ ಪೇಯ್ನ್ ಇದೆ, ಆರೋಗ್ಯ ಸರಿ ಇಲ್ಲ, ಸಿಗ್ತಾರೆ. ಒಂದು ಹೇಳಿದ್ದಾರೆ ಅವರು ಕೂಡ, ನಾನು ಅಕ್ಕನ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಸಿನಿಮಾ ವಿಚಾರವನ್ನು ತಿಳಿಸ್ಬೇಕು, ಅವ್ರಿಗೆ ಗೊತ್ತಿದೆ ಸಿನಿಮಾ ಹಿಕೋರ ಸಿನಿಮಾ ಅವರೇ ಕ್ಲಾಪ್ ಮಾಡಿದ್ದಲ್ಲ, ವಿಷಯ ಗೊತ್ತಿದೆ, ಸಿನಿಮಾ ಕಂಪ್ಲೀಟ್ ಆಗಿರೋದು ಗೊತ್ತಿದೆ, ಎಲ್ಲ ವಿಷಯನೂ ಗೊತ್ತಿದೆ ಅವರಿಗೆ, ಅಪ್ಡೇಟ್ ಇದೆ. ಈಗ ಅವರು ಡೆವಿಲ್ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ. ಮತ್ತು ಅವರ ಒಂದಿಷ್ಟು ಒತ್ತಡದ ಜೀವನದ ನಡುವೆ ಸಿನಿಮಾ ಶೂಟಿಂಗು, ಅವರ ಆರೋಗ್ಯ ಎಲ್ಲದನ್ನು ನೋಡ್ಕೋಬೇಕಲ್ಲ. ನಾನು ನಿಜವಾಗೂ ಹೇಳ್ತಾ ಇದ್ದೀನಿ, ವಿಷಯ ತಲುಪತ್ತವರಿಗೆ. ನಾನು ಸಿನಿಮಾ ಬಿಡುಗಡೆ ಆಗೋದ್ರೊಳಗೆ ಪ್ರಯತ್ನ ಮಾಡ್ತೀನಿ, ಮೀಟ್ ಮಾಡಬೇಕು ಕೂಡ. ನನಗೆ ಅವರ ಆಶೀರ್ವಾದ ಬೇಕು ನಮ್ಮ ಸಿನಿಮಾಕ್ಕೆ. ಇಂಡಸ್ಟ್ರಿನಲ್ಲಿ ದರ್ಶನ್ನು ಅಂದರೆ ಅದು ಬೇರೆ ಥರನೇ, ಹಾಗಾಗಿ ಬೇಕು ನನಗೆ. ಅವರು ನಮ್ಮ ಸಿನಿಮಾ ನೋಡಬೇಕು ಕೂಡ. ನನಗೆ ತೋರ್ಸೋಕ್ಕೆ ಸಾಧ್ಯ ಆದರೆ ಸಿನಿಮಾ ತೋರಿಸ್ಬೇಕು ಅವರಿಗೆ. ಒಂದೊಮ್ಮೆ ಆ ರೀತಿ ಸಾಧ್ಯತೆಗಳು ಆಗಿಲ್ಲ ಅಂತಂದರೆ ಫೋನಲ್ಲಾದರೂ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ಅವ್ರ ಕಡೆಯಿಂದ ಒಂದು ವಿಶಸ್ ತಗೋಬೇಕು. ಜೊತೆಗೆ ನಾನು ನಿಮ್ಮ ಚಾನಲ್ ಮೂಲಕ ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ದರ್ಶನ್ ಫ್ಯಾನ್ಸ್ ಇರ್ಬೋದು ಅಥವಾ ಇಡೀ ನಮ್ಮ ಕರ್ನಾಟಕದ ಜನತೆ ಇರ್ಬೋದು, ಎಲ್ಲರೂ ಸಿನಿಮಾವನ್ನು, ನಮ್ಮದು ಹಿಕೋರ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡವನ್ನು ಉಳಿಸಿ, ಹೊಸ ನಿರ್ಮಾಪಕರನ್ನು ಬೆಳೆಸಿ, ನಿರ್ದೇಶಕರನ್ನು ಬೆಳೆಸಿ, ಹೊಸಬರಿಗೆ ಅವಕಾಶಗಳನ್ನು ಮತ್ತೆ ಮತ್ತೆ ಕೊಡಿ ಅಂತ ನಾನು ಈ ಮೂಲಕ ನಿಮ್ಮ ಚಾನಲ್ ಇದ್ರ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಅಮ್ಮ, ಕೊನೆಯದಾಗಿ ಆ್ಯಕ್ಚುಲಿ ಆ ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅವ್ರ ಲೈಫಲ್ಲಿ ಆದ ನಂತರ ಸಾಕಷ್ಟು ಬದಲಾವಣೆಗಳಾಯಿತು. ತುಂಬ ಕುಗ್ಗು ಹೋದ್ರಂತೆ, ಹಂಗೆ ಆರೋಗ್ಯ ಸಮಸ್ಯೆ ಆ ಥರದ್ದೆಲ್ಲ ಆಗಿದೆ. ಇವಾಗ ಸದ್ಯಕ್ಕೆ ಅವರು ಆ್ಯಕ್ಚುಲಿ ಹೊರಗಡೆ ಬಂದು ಶೂಟಿಂಗಲ್ಲೆಲ್ಲ ಬ್ಯುಸಿ ಆಗಿದ್ದಾರೆ ದರ್ಶನ್ ಅವರು. ಬಟ್ ಕೊನೆಯದಾಗಿ ನೀವೀಗ ಅಂದರೆ ಏನೋ ದರ್ಶನ್ ಅವರ ಅಭಿಮಾನಿಗಳ ಸಂಖ್ಯೆ ಕಡಿಮೆ ಆಗೋಯ್ತು ಇದರಿಂದ, ಅಥವಾ ಏನೋ ಅವ್ರ ಮೇಲೆ ಕಪ್ಪು ಚುಕ್ಕೆ ಆಗೋಯ್ತು ಅವ್ರ ಲೈಫಲ್ಲಿ ಈ ಒಂದು ಇನ್ಸಿಡೆಂಟಿಂದ ಅಂತ ಹೇಳ್ಕೊಳ್ಳೋರಿಗೆ, because ನಿಮಗೆ ಒಂದು ಒಳ್ಳೆ ಬಾಂಧವ್ಯ ಇದೆ, ಅವರನ್ನು ನೋಡಿದ್ದೀರಾ ಹತ್ತಿರದಿಂದ, ಒಂದು ವರ್ಷ ಅನ್ನ ಹಾಕಿದ್ದೀರಾ, ಅದು ಏನೇ ಹೇಳೋಕ್ಕೆ ಇಷ್ಟಪಡ್ತೀರಾ? ಓವರಾಲ್ ದರ್ಶನ್ ಅವರ ಒಂದು ಬಿಹೇವಿಯರ್ ಆಗಿರ್ಬೋದು, ಅವರ ಫ್ಯಾನ್ಸಿಗೆ ಅಥವಾ ಓವರಾಲ್ ಅವ್ರ ಬಗ್ಗೆ ಕೆಟ್ಟದ್ದು ಮಾತಾಡ್ತಾ ಇರೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಖಂಡಿತ ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ರೀತಿ ತೊಂದರೆ ತಾಪತ್ರೆಗಳು ಬಂದೇ ಬರುತ್ತೆ, ಎಲ್ಲರ ಜೀವನದಲ್ಲೂ ಬರುತ್ತೆ. ನಮ್ಮ ಟೈಮ್ ಸರಿ ಇಲ್ಲದೆ ಹೋದಾಗ ಆಗಿರುವಂಥ ಸಂದರ್ಭಗಳು ಇರ್ಬೋದು. ಅದು ಆ ಸಮಯ ಆಗಿತ್ತು, ಆಗಿದೆ. ಅದು ತಪ್ಪು ಸರಿ ಅಂತ ನಾನು ಹೇಳೋಕ್ಕಾಗಲ್ಲ. ಆದರೆ ನಾನು ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡೋರಿಗೆ ಅವ್ರು ಮಾಡಿರೋದು ಸರಿ ಅಂತ ಯಾರೂ ಅದನ್ನು ನಾವು ನಿಖರವಾಗಿ ಹೇಳೋಕ್ಕಾಗಲ್ಲ, ಅಥವಾ ತಪ್ಪು ಅಂತ ನಿಖರವಾಗಿ ಹೇಳೋಕ್ಕಾಗಲ್ಲ. ಆದರೆ ಅವರ ಜೊತೆಗೆ ನಾನು ನಿಲ್ತೀನಿ, ಅವರ ಜೊತೆಗೆ ನಾನು ನಿಲ್ತೀನಿ. ಅವ್ರಿಗೆ ಹೇಳ್ತಾರೆ ಯಾರೋ ಫ್ಯಾನ್ಸ್ ಕಡಿಮೆ ಆದರು ಅಥವಾ ಮತ್ತೊಬ್ಬರು ಕಡಿಮೆ ಆದರು ಅವ್ರಿಗೆ ಬೈತಾರೆ, ಅದೆಲ್ಲ ಸುಳ್ಳೆ ಸುಳ್ಳೆ. ದೇವರಿಗೆ ಯಾವತ್ತೂ ಭಕ್ತಾದಿಗಳು ಕಡಿಮೆ ಆಗೋದೇ ಇಲ್ಲ, ಆಗೋದೇ ಇಲ್ಲ. ಯಾಕೆಂತಂದರೆ ಈಗ ಇದು ಗ್ರಹಣ ಬರುತ್ತೆ. ಗ್ರಹಣ ಬಂದಾಗ ಸೂರ್ಯನಿಗೆ ಅಂತ ಬೆಳಕು ಕೊಡುವ ಸೂರ್ಯನಿಗೆ ಒಂದು ಸಾರಿ ಗ್ರಹಣ ಬಂದಾಗ ಕಪ್ಪಾಗತ್ತೆ, ಇಡೀ ನಮ್ಮ ಒಂದು ಕಪ್ಪು ಛಾಯೆ ಬರುತ್ತೆ. ಹಾಗಾಗಿದೆ. ಹಂಗಂತ ನಾವು ಸೂರ್ಯನನ್ನು ದೂಷಿಸ್ತೀವ? ಅವನು ಬೆಳಕು ಕೊಡ್ತಾನಲ್ವ? ಅದೇ ರೀತಿ ದರ್ಶನ್ನು ಅದು ಗ್ರಹಣ ಬಂದಿದೆ, ಬಿಟ್ಟು ಹೋಗಿದೆ, ಬಿಟ್ಟು ಹೋಗುತ್ತೆ ಕೂಡ, ಆಮೇಲೆ ಅದು ಪ್ರಜ್ವಲಿಸುತ್ತೆ. ಹಾಗೇನೆ ದರ್ಶನ್ ಅವ್ರ ಜೀವನನೂ ಕೂಡ ಅವರಿಗಿರೋವಷ್ಟು ಫ್ಯಾನ್ಸು ಅಥವಾ ಮತ್ತೊಂದು ನನಗನ್ಸಿದ ಪ್ರಕಾರ ಯಾರಿಗೂ ಅದನ್ನು ಮುಟ್ಟೋಕ್ಕಾಗಲ್ಲ. ಅದರಲ್ಲಿ ನಾನು ಒಬ್ಬಳು ಕೂಡ.
ಎಸ್ ಅಮ್ಮ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ದರ್ಶನ್ ಅವರಿಗೆ ಅನ್ನ ಹಾಕಿದ್ದಂತಹ ಆ ಒಂದು ninasam ಕ್ಯಾಂಟೀನ್ ಅಥವಾ ನಿಮ್ಮ ರತ್ನಕ್ಕ ಮೆಸ್ ಏನಿತ್ತು ಅದು ಇವಾಗ ಇಲ್ಲ. ಬಟ್ ಈಗ ನೀವು ಅಂದರೆ ಚಿತ್ರರಂಗ ಸ್ವಲ್ಪ ಅಂದರೆ ಈಗ ಲೋ ಫೇಸಲ್ಲಿ ನಡೀತಾ ಇದೆ, because ಅಷ್ಟೆಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇಲ್ಲ. ಬಟ್ ಆದರೂ ಕೂಡ ನಿರ್ಮಾಣ ಮಾಡುವಂತಹ ಧೈರ್ಯ ಮಾಡಿದ್ದೀರಾ. ಸೊ ಈ ಒಂದು ಸಿನಿಮಾಗೆ ನಿಮಗೆ ಒಳ್ಳೇದಾಗಲಿ, ಆಲ್ the best ನಿಮಗೆ.
ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಅಂದರೆ ನಾವು ಅದೇ ಹೇಳಿದ್ನಲ್ಲ, ಗೊತ್ತೋ ಗೊತ್ತಿಲ್ಲದೆ ಸಿನಿಮಾಕ್ಕೆ ಬಂದಿದ್ದೀವಿ. ಈಗ ಎಷ್ಟು ದಿನ ಅಂತ, ಈಗ ನಾವೀಗ ಹುಟ್ಟಿದ ಮನುಷ್ಯ ಒಂದಲ್ಲ ಒಂದಿನ ಸಾಯಲೇಬೇಕು, ಸಾಯ್ತೀವಿ. ಹಾಗೇನೆ ಹಳಬರು ಹೋದಾಗ ಹೊಸದು ಬರಲೇಬೇಕು, ಬರಲೇಬೇಕು. ಆ ಹೊಸದನ್ನು ನಾವು ಈಗ ರಿಸೀವ್ ಮಾಡಿಕೊಂಡ್ರೆ ಮುಂದೆ ಅದಕ್ಕೊಂದು ದಿನ ಬೆಲೆ ಬರುತ್ತೆ. ಎಲ್ಲದನ್ನು ನಾವು ಹಳೇದಕ್ಕೆ ಇದು ಮಾಡ್ತಾ ಹೋದರೆ, ಈಗ ಅವ್ರ ಸಿನಿಮಾ ಅಷ್ಟೇ ನೋಡೋದು, ಇವ್ರ ಸಿನಿಮಾ ಅಷ್ಟೇ ನೋಡೋದು, ದಯವಿಟ್ಟು ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಕನ್ನಡ ಸಿನಿಮಾವನ್ನು ಎಲ್ರಿಗೂ ಪ್ರೋತ್ಸಾಹ ನೀಡಿ. ಒಳ್ಳೆ ಸಿನಿಮಾಗಳನ್ನು ಮಾಡ್ತಾರೆ. ಕೆಲವು ಸಿನಿಮಾಗಳು ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ. ಅದನ್ನು ಎಲ್ಲರ ಅಭಿರುಚಿ ನೋಡಿಕೊಂಡು ನಿರ್ಮಾಣ ಮಾಡೋಕ್ಕಾಗಲ್ಲ ಸಿನಿಮಾಗಳನ್ನು. ಬಂದಿರೋ ಸಿನಿಮಾಗಳಲ್ಲಿ ಎಲ್ಲರೂ ಆಯ್ಕೆ ಮಾಡ್ಕೊಂಡು ಸಿನಿಮಾ ನೋಡಿ, ಕನ್ನಡ ಸಿನಿಮಾವನ್ನು ಪ್ರೋತ್ಸಾಹಿಸಿ, ಎಲ್ಲರೂ ನೋಡಿ. ಅದರಲ್ಲಿ ನಂದು ಒಂದು ಇಕೋರ ಸಿನಿಮಾ. ನಾನು ಈ ಮೂಲಕ ನಾನು ನಮ್ಮ ದರ್ಶನ್ ಫ್ಯಾನ್ಸು ಅಥವಾ ನಮ್ಮ ಎಲ್ಲರೂ ಚಿತ್ರಪ್ರೇಮಿಗಳಿಗೆ ಅಥವಾ ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಮಕ್ಕಳ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಅಕ್ಕನ್ನ ಅರಸಿ ಬೆಳೆಸಿ ಹಾರೈಸಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
Thanks ಅಮ್ಮ, ನಿಮಗೆ ಒಳ್ಳೇದಾಗಲಿ, all the best.
Thank you.
Yes. So ಸ್ನೇಹಿತರೆ, ಇದಾಗಿತ್ತು ರತ್ನ ಶ್ರೀಧರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.